ಬನ್ನಿ ನೋಡೋಣ. Shivamogga ಪೊಲೀಸರ ಶ್ರೀಗಂಧದ ಬೇಟೆಯಾಡಿದ್ದಾರೆ. ಬರೋಬ್ಬರಿ ಹದಿನಾಲ್ಕು ಪಾಯಿಂಟ್ ಐದು ಕೆಜಿ ಶ್ರೀಗಂಧವನ್ನ ವಶಪಡಿಸಿಕೊಂಡಿದ್ದಾರೆ. ಮಂಗಳವಾರ ಖಚಿತ ಮಾಹಿತಿಯ ಮೇರೆಗೆ ಶ್ರೀಗಂಧ ಮಾರಾಟ ಮಾಡ್ತಾ ಇದ್ದ ಮೂವರು ಆರೋಪಿಗಳನ್ನ ಮಾಲು ಸಮೇತ ಜಪ್ತಿ ಮಾಡಿದ್ದಾರೆ. ಕಾಡುಗಳ್ಳತನ ಮಾಡೋದು ಮಲೆನಾಡಿನ ಭಾಗದಲ್ಲಿ ಹೊಸತೇನಲ್ಲ. ನಗರದಲ್ಲಿ ರಾಜಾರೋಷವಾಗಿ ಮಾರಾಟ ಮಾಡ್ತಾ ಇರುವ ಸಂದರ್ಭದಲ್ಲಿ ಇಮಾದ್ ಖಾನ್, ಸಿದ್ದಿಕ್ ಬಾಷಾ, ಫೈರೋಜ್ ಖಾನ್ ಎಂಬುವರನ್ನ ಬಂಧಿಸಿದ್ದಾರೆ. ಇವರನ್ನ ನಗರದ ಜೈಲು ರಸ್ತೆಯಲ್ಲಿ ಆಟೋ ಕಾರಿನಲ್ಲಿ ಶ್ರೀಗಂಧ ಮಾರಾಟ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಬಂಧನಕ್ಕೆ ಒಳಪಡಿಸಲಾಗಿದೆ. ತುಂಗಾನಗರ ಪೊಲೀಸರು ಈ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಬರೋಬ್ಬರಿ ಐವತ್ತೆಂಟು ಸಾವಿರ ಮೌಲ್ಯದ ಶ್ರೀಗಂಧದ ತುಂಡುಗಳು, ಕೃತ್ಯಕ್ಕೆ ಬಳಸಿರುವಂತಹ ಆಟೋ ಕಾರನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. Shivamogga ಪೊಲೀಸರು ಶ್ರೀಗಂಧದ ಬೇಟೆಯನ್ನೇ ಆಡಿದ್ದಾರೆ. ಬರೋಬ್ಬರಿ ಹದಿನಾಲ್ಕು ಪಾಯಿಂಟ್ ಐದು ಕೆಜಿ ಶ್ರೀಗಂಧವನ್ನ ವಶಪಡಿಸಿಕೊಂಡಿದ್ದಾರೆ. ಮಂಗಳವಾರ ಖಚಿತ ಮಾಹಿತಿಯ ಮೇರೆಗೆ ಶ್ರೀಗಂಧ ಮಾರಾಟ ಮಾಡ್ತಾ ಇದ್ದ ಮೂವರು ಆರೋಪಿಗಳನ್ನ ಮಾಲು ಸಮೇತ ಜಪ್ತಿ ಮಾಡಿದ್ದಾರೆ. ಕಾಡುಗಳ್ಳತನ ಮಾಡೋದು ಮಲೆನಾಡಿನ ಭಾಗದಲ್ಲಿ ಹೊಸತೇನಲ್ಲ. ಆದ್ರೆ ಇದೀಗ ನಗರದಲ್ಲಿ ರಾಜಾರೋಷವಾಗಿಯೇ ಶ್ರೀಗಂಧವನ್ನ ಮಾರಾಟ ಮಾಡಲಾಗ್ತಾ ಇತ್ತು. ಈ ಸಂದರ್ಭದಲ್ಲಿ ಇಮಾದ್ ಖಾನ್, ಸಿದ್ದಿಕ್ ಬಾಷಾ, ಫೈರೋಜ್ ಖಾನ್ ಎಂಬುವರನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ. ನಗರದ ಜೈಲು ರಸ್ತೆಯಲ್ಲಿರುವಂತಹ ಆಟೋ ಕಾರ್ನಲ್ಲಿ ಶ್ರೀಗಂಧವನ್ನ ಮಾರಾಟ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ತುಂಗಾನಗರ ಪೊಲೀಸರು ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಬರೋಬ್ಬರಿ ಐವತ್ತೆಂಟು ಸಾವಿರ ಮೌಲ್ಯದ ಶ್ರೀಗಂಧವನ್ನ ವಶಪಡಿಸಿಕೊಂಡಿದ್ದಾರೆ.